ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಪ್ರಾಚ್ಯ ಸ್ಮಾರಕಗಳ ರಕ್ಷಣೆಯ ಬಗ್ಗೆ ಪ್ರಬಂಧ ನೋಡ್ತಾ ಇದ್ದೀವಿ. ಈ ಒಂದು ಪ್ರಬಂಧ ಬರೆಯಕಲಕ್ಕೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇರ್ತವೆ. ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಅಂತ ಬರೆದಾಗ ಪೂರ್ಣ 5 ಅಂಕ ಪಡೀಲಿಕ್ಕೆ ಸಾಧ್ಯ, ರೈಟ್? ಹಾಗಾದರೆ ಯಾವ ರೀತಿ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತೇನೆ. ಅದೇ ರೀತಿಯಾಗಿ ಆಲ್ರೆಡಿ ನಾನು ಪ್ರಬಂಧಗಳು ಮತ್ತು ಗಾದೆ ಮಾತುಗಳ ವಿವರಣೆ ನಾನು ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋದಕ್ಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಅದೇ ಥರ ನೀವು ಯಾವ ಒಂದು ಪ್ರಬಂಧ, ಯಾವ ಒಂದು ಗಾದೆ ಮಾತು ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಗಾದೆ ಮಾತು ಮತ್ತು ಪ್ರಬಂಧ ತಿಳಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದರೆ ಇಲ್ಲಿ ಪ್ರಾಚ್ಯ ಸ್ಮಾರಕಗಳ ರಕ್ಷಣೆ ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲಕ್ಕೆ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮೊದಲನೇದಾಗಿ ಇಲ್ಲಿ ಪೀಠಿಗೆ ನೋಡ್ತಾ ಹೋಗೋಣ. ಓಕೆನಾ? ರೈಟ್, ಇಲ್ಲಿ ನೋಡಿ, ಪ್ರಾಚೀನ ಕಾಲದ ಸ್ಮಾರಕಗಳನ್ನು ಪ್ರಾಚ್ಯ ಸ್ಮಾರಕಗಳು ಎಂದು ಕರೆಯುತ್ತೇವೆ. ಇವುಗಳು ಆಯಾ ಕಾಲದ ಜನ ಜೀವನ, ಸಂಸ್ಕೃತಿ, ಕಲೆ, ಆಸಕ್ತಿ, ವ್ಯವಹಾರ, ಧೈರ್ಯ, ಸ್ಥೈರ್ಯಗಳನ್ನು ಪ್ರತಿಬಿಂಬಿಸುವ ಸಾಕ್ಷಿಗಳಾಗಿವೆ. ಇವು ರಾಷ್ಟ್ರದ ಅಮೂಲ್ಯ ಆಸ್ತಿಗಳೆನಿಸಿವೆ. ನಮ್ಮ ದೇಶದ ಪ್ರಾಚೀನ ಸ್ಮಾರಕಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಪ್ರಾಚೀನ ವಸ್ತುಗಳು ನಮಗೆ ಮಾರ್ಗದರ್ಶನಗಳಾಗಿವೆ. ಇವು ಹಳೆಯ ನಾಗರಿಕತೆಯನ್ನು ತಿಳಿಸಲು ಸಹಾಯ ಅಂತಕ್ಕಂಥದ್ದು ಪೀಠಿಗೆ ಬರಿತಾ ಹೋಗಿ. ಹಾಗಾದ್ರೆ ವಿಷಯ ವಿವರಣೆ ನೋಡ್ತಾ ಹೋಗೋಣ. ವಿಷಯ ವಿವರಣೆ ನೋಡಿ. ರಾಜ ಮಹಾರಾಜರ ಕೋಟೆ ಕೊತ್ತಲುಗಳು, ಶಿಲಾಶಾಸನಗಳು, ತಾಮ್ರ ಶಾಸನಗಳು, ನಾಣ್ಯಗಳು, ಗುಡಿ ಗೋಪುರಗಳು, ಮಸೀದಿಗಳು, ಚರ್ಚುಗಳು, ವಿಗ್ರಹಗಳು, ಅರಮನೆಗಳು ಮೊದಲಾದವುಗಳನ್ನು ಪ್ರಾಚೀನ ಸ್ಮಾರಕಗಳು ಎನ್ನುತ್ತಾರೆ. ಗತಕಾಲದ ಇತಿಹಾಸವನ್ನು ಮರಳಿ ಸೃಷ್ಟಿಸಲು, ಅರಿತುಕೊಳ್ಳಲು ಈ ಪುರಾತನ ಸ್ಮಾರಕಗಳ ಅಧ್ಯಯನ ಅವಶ್ಯಕವಾಗಿವೆ. ಓಕೆನಾ? ಇದಾದ ನಂತರ ಕೆಳಗೆ ಮತ್ತೆ ಬರಿತಾ ಹೋಗಿ. ಇಂದು ಕೋಟೆ ಕೊತ್ತಲುಗಳು, ಗುಡಿಯ ಗೋಪುರಗಳು ಕುಸಿಯುತ್ತಿವೆ. ಶಾಸನದಲ್ಲಿರುವ ಲಿಪಿಗಳು ಮಸುಕಾಗಿ ಮರೆಯಾಗುತ್ತಿವೆ. ಎಷ್ಟೋ ಶಾಸನಗಳು ಭೂಗತವಾಗಿ ಮನೆಯ ಕಟ್ಟಡಗಳಾಗಿವೆ. ಗಿಡ ಮರ ಪೊದೆಗಳಲ್ಲಿ ಅಡಗಿ ಕಣ್ಮರೆಯಾಗಿವೆ. ನಿಧಿಯ ಆಸೆಯಿಂದ ಅನೇಕ ಗುಡಿಗಳಲ್ಲಿ ಮೂಲ ವಿಗ್ರಹಗಳೇ ಕಣ್ಮರೆಯಾಗಿವೆ. ಹೀಗೆ ನಾನಾ ಕಾರಣಗಳಿಂದ ಹಲವು ಅಮೂಲ್ಯ ಸ್ಮಾರಕಗಳು ನಾಶವಾಗಿವೆ. ಸರ್ಕಾರ ಅಥವಾ ಇಲಾಖೆಯೊಂದರಿಂದಲೇ ಸ್ಮಾರಕಗಳ ರಕ್ಷಣೆ ಅಸಾಧ್ಯ. ಸರ್ಕಾರ ಇಲಾಖೆಗಳೇ ಮಾಡೋಕ್ಕಂತಂತಲ್ಲ, ಅವರಿಂದ ಅಸಾಧ್ಯ ಆಗ್ತದೆ ಎಲ್ಲವೂ ರಕ್ಷಣೆ ಮಾಡೋಕ್ಕಾದ್ರೆ. ಇಲ್ಲೊಂದು ಪಾಯಿಂಟ್ಸ್ ಕೊಟ್ಟಿದ್ದೇನೆ ನೋಡಿ, ಪಾಯಿಂಟ್ಸ್ ನೋಡ್ತಗೋಣ.
ಪ್ರಾಚ್ಯ ಸ್ಮಾರಕಗಳ ರಕ್ಷಣೆ ರಕ್ಷಿಸುವುದು ಹಲವು ಮಾರ್ಗಗಳು. ಹೆಂಗೆ ರಕ್ಷಣೆ ಮಾಡೋಕೆ ಹಲವು ಮಾರ್ಗಗಳು ನೋಡೋದಾಗಲಿ, ಮೊದಲನೇ ಪಾಯಿಂಟ್ ನೋಡಿ, ಜನಸಾಮಾನ್ಯರಿಗೆ ಪ್ರಾಚ್ಯ ಸ್ಮಾರಕಗಳ ವೈಶಿಷ್ಟ್ಯ ಮೌಲ್ಯಗಳ ಅರಿವು ಮೂಡಿಸ್ತಕ್ಕಂಥದ್ದು. ಓಕೆನಾ? ಅದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು. ಎರಡನೇ ಪಾಯಿಂಟ್, ಪ್ರಾಚ್ಯ ಸ್ಮಾರಕಗಳು ಅಮೂಲ್ಯ ನಿಧಿಯಾಗಿದ್ದು ಅಳಿಯದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಹೌದಾ? ಅಂತ ಮೂರನೇ ಪಾಯಿಂಟ್ ನೋಡಿ, ಹಳ್ಳಿಗಳಲ್ಲಿ ವಿದ್ಯಾವಂತರು ಅನಕ್ಷರಸ್ಥರಿಗೆ ತಿಳುವಳಿಕೆಯನ್ನು ಮೂಡಿಸಬೇಕು. ಇದು ಪ್ರಾಚ್ಯ ಸ್ಮಾರಕಗಳ ಬಗ್ಗೆ ಹಳ್ಳಿಗಳಲ್ಲಿ ನಾವು ತಿಳಿಸ್ಬೇಕು ಅಂತಕ್ಕಂಥದ್ದು, ವಿದ್ಯಾವಂತರಾದವರು ಅಂತಕ್ಕಂಥದ್ದು. ಓಕೆನಾ? ಊರು, ನಾಲ್ಕನೇ ಪಾಯಿಂಟ್ ನೋಡಿ, ಊರು, ನಗರ, ಪಟ್ಟಣಗಳಲ್ಲಿರುವ ಪ್ರಾಚ್ಯ ಸ್ಮಾರಕಗಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಕೆಲ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ವಹಿಸಿಕೊಳ್ಬೇಕು ಅಂತಕ್ಕಂಥದ್ದು. ಸಂಘ ಸಂಸ್ಥೆಗಳು ಮತ್ತು ವ್ಯಕ್ತಿಗಳು ವಹಿಸಿಕೊಂಡ್ರೆ ಹಾಗೆ ಇರ್ತವೆ ಅವು. ಓಕೆನಾ? ಇಲ್ಲಾಂದರೆ ಹಾಳಾಗಿ ಹೋಗ್ತವೆ ಅಂತಕ್ಕಂಥದ್ದು. ಐದನೇ ಪಾಯಿಂಟ್, ಪ್ರಾಚ್ಯ ಸ್ಮಾರಕಗಳನ್ನು ನಿಧಿಗಳಿಗಾಗಿ ಬಳಸಿಕೊಳ್ಳದೆ ನಮ್ಮ ಪರಂಪರೆಯ ಸಂಸ್ಕೃತಿಯ ಅನನ್ಯತೆಯ ಕೊಂಡಿ ಎಂದು ಭಾವಿಸಿ ರಕ್ಷಿಸಬೇಕು ಅಂತಕ್ಕಂಥದ್ದು. ಓಕೆನಾ? ರೈಟ್. ಆ ನಂತರ ಉಪಸಂಹಾರ ನೋಡಿ, ನಾವು ನಮ್ಮ ದೇಶದ ಪ್ರಾಚೀನ ಸ್ಮಾರಕಗಳನ್ನು ರಕ್ಷಿಸಬೇಕು. ಪ್ರಾಚೀನ ಸ್ಮಾರಕಗಳು ಒಳ್ಳೆಯ ಸಲಹೆ ಸಂದೇಶಗಳನ್ನು ನಮಗೆ ನೀಡುತ್ತವೆ, ದೇಶದ ಸುಂದರತೆಯನ್ನು ಕಾಪಾಡುತ್ತದೆ. ಪ್ರಾಚೀನ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುವುದರಿಂದ ನಮಗೆ ಲಾಭವೇ ಹೊರತು ನಷ್ಟವಿಲ್ಲ. ಮುಂದಿನ ಪೀಳಿಗೆಗೆ ಪ್ರಾಚೀನ ಸ್ಮಾರಕಗಳ ಬಗ್ಗೆ ತಿಳಿಸಿಕೊಡಲು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು. ಓಕೆ, ನೀವು ಪೂರ್ಣ ಅಂಕ ಬರಬೇಕಾ? ಹಾಗಾದರೆ ಉಪಸಂಹಾರ, ವಿಷಯ ವಿವರಣೆ ಮತ್ತು ಪೀಠಿಕೆ ಬರೆದಾಗ ಪೂರ್ಣಾಂಕ ಈ ರೀತಿಯಾಗಿ ಬರೆದಾಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯಕ್ಕೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.